ಶ್ರೀ Shrunga natheswara ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ ನಾಲ್ಕು, ಬಲರಾಮ ಅವತಾರ. ಕಕುದ್ಮಿ ಶ್ರೀಮನ್ನಾರಾಯಣನು ಸರ್ವಲೋಕೇಶ್ವರನು. ಸೃಷ್ಟಿ ಸ್ಥಿತಿ ಲಯಕಾರಕನಾದ ಶ್ರೀಮನ್ನಾರಾಯಣನು ಸರ್ವಸ್ವರೂಪನಾಗಿರುವಂತಹ ಆದಿದೇವರು. ವಾಸುದೇವನು ಅನಾದಿ ನಿಧನ ಸ್ವರೂಪನು. ಆತನೇ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಭೂತನು. ಕಾಲಸ್ವರೂಪನಾದ ಆ ಅವ್ಯಯಾತ್ಮನೇ ಕಳಾಕಾಷ್ಠ ನಿಮೇಷಾದಿ ವಿಭಾಗ ಕ್ರಮದಲ್ಲಿ ದರ್ಶನ ಗೋಚರನಾಗಿರುವ ವಿರಾಟ್ ಸ್ವರೂಪನು. ಸತ್ವಸ್ವರೂಪನಾದ ಶ್ರೀಮನ್ನಾರಾಯಣನ ಪರಬ್ರಹ್ಮ ತೇಜವು ರಜೋಗುಣದಿಂದ ಉದ್ರೇಕವನ್ನು ಹೊಂದಿದಾಗ ಸೃಷ್ಟಿಕರ್ತನಾದ ನನ್ನನ್ನು ಉಪಕರಣವನ್ನಾಗಿ ಪರಿಗ್ರಹಿಸಿ ಭೂತಸೃಷ್ಟಿಯನ್ನು ಮಾಡುತ್ತಿದೆ. ಆ ವೈಷ್ಣವ ತೇಜನೇ ತಾಮಸಶೀಲವಾದಾಗ ರುದ್ರಾಕೃತಿಯನ್ನು ತಾಳಿ ಜಗತ್ ಪ್ರಳಯಕ್ಕೆ ಹೇತುಭೂತವಾಗಿದೆ. ಆತನು ತನ್ನಿಂದ ತಾನೇ ಉತ್ಪಾದಿಸಿದ ತನ್ನ ಸ್ವರೂಪವನ್ನು ತಾನೇ ಅನಂತನಾಗಿ ಸಹಸ್ರ ಶಿರಸ್ಸುಗಳ ಮೇಲೆ ಹೊರುತ್ತಿದ್ದಾನೆ. ಸೂರ್ಯಚಂದ್ರರು ಆ ಸ್ವಯಂ ಜ್ಯೋತಿರ್ಮಯನ ತೇಜಾಂಶಗಳು. ಆತನು ಭೂಸ್ವರೂಪನಾಗಿ ಭೂತಸೃಷ್ಟಿಗೆ ಆಧಾರವಾಗಿದ್ದಾನೆ. ಜಲರೂಪನಾದಾಗ ಧರ್ಮ ನಿರ್ವಹಣೆಯ ಪರಂಧಾಮನು ತೇಜಸ್ವರೂಪನಾಗಿ ದೃಶ್ಯದರ್ಶನಗಳಿಗೆ ಕಾರಣ. ವಾಯುರೂಪವನ್ನು ಸಂತರಿಸಿಕೊಂಡಾಗ ಜೀವರಾಶಿಗೆಲ್ಲ ಪ್ರಾಣದಾತ. ಆಕಾಶರೂಪನಾಗಿ ವಿಶ್ವಕ್ಕೆ ಆಧಾರ. ವೇದ ಪ್ರತಿಪಾದಿತನು, ವೇದಾಂತ ವೇದ್ಯನು, ವೇದಾತ್ಮಕನೂ ಆದ ಶ್ರೀಮನ್ನಾರಾಯಣನು ಸರ್ವಾಂತರ್ಯಾಮಿ. ಸರ್ವಭೂತಾಂತರಾತ್ಮ. ಆ ಮಹಾತ್ಮನು ಧರ್ಮ ಸಂಸ್ಥಾಪನಾರ್ಥವಾಗಿ ಭೂಮಂಡಲದಲ್ಲಿ ಲೀಲಾಮಾನುಷ ವಿಗ್ರಹನಾಗಿ ಯದುಕುಲದಲ್ಲಿ ಅವತರಿಸಿದ್ದಾನೆ. ದೇವತೆಗಳ ರಾಜಧಾನಿಯಾದ ಅಮರಾವತಿಗಿಂತಲೂ ಅಧಿಕ ಭೋಗಭಾಗ್ಯಗಳೊಂದಿಗೆ ಪೂರ್ವದಲ್ಲಿ ನೀನು ಪರಿಪಾಲಿಸಿದ ಕುಶಸ್ಥಲಿ ನಗರವೇ ಈಗ ದ್ವಾರಕ ಎಂಬ ಪಟ್ಟಣವಾಗಿದೆ. ಅಲ್ಲಿ ಶ್ರೀಹರಿಯು ಬಲದೇವನಾಗಿ ಜೀವಿಸುತ್ತಿದ್ದಾನೆ. ಆತನು ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನ ಪರಬ್ರಹ್ಮಾವತಾರ. ಆತನೇ ನಿನ್ನ ಮಗಳನ್ನು ವರಿಸಬಲ್ಲಂತಹ ಪುರುಷೋತ್ತಮನು. ನಿನ್ನ ಮಗಳೂ ಸಹ ಆ ಮಹಾನುಭಾವನಿಗೆ ಅನುರೂಪ ಗುಣ ಶೀಲಗಳನ್ನುಳ್ಳ ರಮಣೀ ಲಲಾಮೆ. ಯಾವ ಪರಂಧಾಮನ ಪಾದಪದ್ಮಗಳನ್ನು ಕಣ್ಣಾರೆ ಕಂಡು ಪಾವನರಾಗಬೇಕೆಂದು ಪರಮಹಂಸರು ಸಹ ಕನಸು ಕಾಣುತ್ತಾರೋ ಆ ಪರಾತ್ಪರನ ಪಾದಪದ್ಮಗಳನ್ನು ತೊಳೆದು ನಿನ್ನ ವಂಶವನ್ನು ವೈಷ್ಣವ ತೇಜದೊಂದಿಗೆ ಪವಿತ್ರಗೊಳಿಸು. ಇವರ ದಾಂಪತ್ಯ ಜೀವನವು ಅನ್ಯೋನ್ಯವಾಗಿ ಗೌರವವನ್ನು ಪಡೆದು ಆಹ್ಲಾದಭರಿತವಾಗಿ ಚಿರಾಭ್ಯುದಯ ಸೌಖ್ಯಗಳೊಂದಿಗೆ ಬೆಳಗುತ್ತದೆ ಎಂದು ಹೇಳಿದನು. ಆಗ ರೈವತನು ಬ್ರಹ್ಮದೇವನ ಆಶೀರ್ವಚನವನ್ನು ಶಿರಸಾವಹಿಸಿ ಭೂಮಂಡಲಕ್ಕೆ ವಾಪಸ್ಸು ಬರುವಷ್ಟರಲ್ಲಿ ಮನುಷ್ಯ ಜಾತಿಯು ಗುರುತು ಹಿಡಿಯುವುದಕ್ಕೂ ಆಗಲಾರದ ರೀತಿಯಲ್ಲಿ ಬದಲಾಗಿಬಿಟ್ಟಿತ್ತು. ಎಲ್ಲಿ ನೋಡಿದರೂ ದುರ್ಬಲ ದೇಹಗಳು, ತೇಜೋಹೀನರು, ಅಲ್ಪಮತಸ್ಥರೇ ಕಾಣಿಸಿದರು. ಅವರ ಮುಖಗಳ ಮೇಲೆ ಹಿಂದೆಂದೂ ಕಾಣದಂತಹ ದೈನ್ಯವೂ ವಿಷಾದವೂ ತಾಂಡವವಾಡುತ್ತಿತ್ತು. ಪರಸ್ಪರ ಕಲಹಗಳೊಂದಿಗೆ ಗೃಹಛಿದ್ರಗಳಿಂದ ವ್ಯಗ್ರರಾಗಿದ್ದರು. ರೈವತನು ನೇರವಾಗಿ ಬಲದೇವನ ಬಳಿಗೆ ಹೋದನು.
ಆ ಸಮಯದಲ್ಲಿ ಆತನು ತಾಳಧ್ವಜನಾಗಿ ಹಲಾಯುಧವನ್ನು ಧರಿಸಿ ಬಂಧು ಮಿತ್ರ ಸಪರಿವಾರ ಸಮೇತನಾಗಿ ಆಸ್ಥಾನದಲ್ಲಿದ್ದನು. ಸುಗ್ರಾಮ ಕಲೆಯಲ್ಲಿ ಪ್ರವೀಣರಾದ ಯೋಧಾನುಯೋಧರನ್ನು ಅನಾಯಾಸವಾಗಿ ಗೆದ್ದಂತಹ ಆ ಮಹಾಬಲ ಪರಾಕ್ರಮವಂತನ ವಕ್ಷಸ್ಥಲವು ವಿಶಾಲವಾದ ಸ್ಫಟಿಕದ ಗಿರಿಯಂತೆ ಸಮುನ್ನತವಾಗಿತ್ತು. ರೇವತಿಯ ಶರೀರ ಪ್ರಮಾಣವು ವರ್ತಮಾನ ದ್ವಾಪರ ಯುಗಕ್ಕನುಗುಣವಾಗಿ ಭಾವಿಸಿ ಅವನು ಆಕೆಯ ಉದ್ದವಾದ ದೇಹವನ್ನು ನೇಗಿಲಿಗೆ ಸಿಕ್ಕಿಸಿ ಹ್ರಸ್ವತರವನ್ನಾಗಿಸಿದನು. ರೇವತಿ ಬಲದೇವರ ಪಾಣಿಗ್ರಹಣೋತ್ಸವವನ್ನು ಮಹಾವೈಭವೋಪೇತವಾಗಿ ನಡೆಸಿ ರೈವತನು ಅವರಿಂದ ಬೀಳ್ಕೊಂಡು ಹಿಮವತ್ಪರ್ವತ ತಪೋಭೂಮಿಗೆ ಹೋಗಿ ಕೈವಲ್ಯವನ್ನು ಪಡೆದನು. ರೇವತ ಕಕುದ್ಮಿ ವಂಶಾಭಿವೃದ್ಧಿ. ತ್ರೇತಾಯುಗದ ಆರಂಭದಲ್ಲಿ ರೈವತನು ಬ್ರಹ್ಮಲೋಕಕ್ಕೆ ಹೋಗಿ ತುಂಬ ಕಾಲದವರೆಗೂ ವಾಪಸ್ಸು ಬರದೆ ಹೋದುದರಿಂದ ಪುಣ್ಯಜನರೆಂದು ಹೆಸರನ್ನುಳ್ಳ ರಾಕ್ಷಸರು ಕುಶಸ್ಥಳಿ ನಗರದ ಮೇಲೆ ದಂಡೆತ್ತಿ ಹೋದರು. ಅವರ ದಾಳಿಗೆ ತಾಳಲಾರದೆ ರೈವತನ ಸಹೋದರರು ತೊಂಬತ್ತೊಂಬತ್ತು ಜನರು ದಿಕ್ಕಿಗೊಬ್ಬರಂತೆ ತಪ್ಪಿಸಿಕೊಂಡು ಓಡಿಹೋದರು. ಮಹಾರಾಜನಿಲ್ಲದ ರಾಜ್ಯವನ್ನು ಒಡೆದು ಅಲ್ಲೋಲ ಕಲ್ಲೋಲ ಮಾಡಿ ರಾಕ್ಷಸರು ಕುಶಸ್ಥಳಿ ನಗರವನ್ನು ನಾಶ ಮಾಡಿದರು. ಆ ರೀತಿ ಓಡಿಹೋದ ರೈವತನ ಸಹೋದರರು ಮತ್ತೆ ರಾಜ್ಯವನ್ನು ಸಂಪಾದಿಸಿ ಭೂಮಿಯನ್ನು ಸಸ್ಯಶ್ಯಾಮಲವನ್ನಾಗಿಸಿ ಭೂತತೃಪ್ತಿಯನ್ನು ಸಂಪಾದಿಸಿದರು. ಕ್ಷತ್ರಿಯ ತೇಜವು ಜಗದ ಉನ್ನತವಾಗಿ ನೆಲೆಸಿತು. ಮನುಪುತ್ರನಾದ ದೃಷ್ಟನ ಮಕ್ಕಳೆಲ್ಲರೂ ಮಹಾಯೋಧರಾಗಿ ತಮ್ಮ ವಂಶಗೌರವವನ್ನು ದೇಶದ ನಾಲ್ಕೂ ದಿಕ್ಕುಗಳಿಗೂ ವ್ಯಾಪಿಸಿದರು. ಅವರ ಹೆಸರಿನಲ್ಲಿ ದಾಷ್ಟ್ರಕ ವಂಶವು ನೆಲೆಸಿತು. ವೈವಸ್ವತ ನಂದನನಾದ ನಾಭಾಗನಿಗೆ ವಿಷ್ಣು ಭಕ್ತಾಗ್ರೇಸರನಾದ ಅಂಬರೀಷನು ಜನಿಸಿದನು. ಅಂಬರೀಷನಿಗೆ ವಿರೂಪನು, ಅವನಿಗೆ ಪೃಷದಶ್ವನು, ಪೃಷದಶ್ವನಿಗೆ ರಥೀನರನು ಜನಿಸಿದರು. ರಥೀನರನು ಧರ್ಮನಿರತನಾಗಿ ಭೂಮಂಡಲವನ್ನು ಶಾಶ್ವತವಾಗಿ ಪರಿಪಾಲಿಸಿ ಲೋಕದಲ್ಲಿ ಕ್ಷಾತ್ರವೀರ್ಯವನ್ನು ಬ್ರಹ್ಮತೇಜವನ್ನು ಸಮನ್ವಯಗೊಳಿಸಿದನು. ಅವನ ಸಂತತಿಯವರಿಗೆ ಅಂಗೀರಸರೆಂದು ವ್ಯವಹರಿಸಲು ಏರ್ಪಟ್ಟಿತು. ಅಂಗೀರಸರಲ್ಲಿ ಕೆಲವರು ಕ್ಷತ್ರಿಯ ಧರ್ಮವನ್ನು ಮತ್ತೆ ಕೆಲವರು ಬ್ರಾಹ್ಮಣ ಧರ್ಮವನ್ನು ನೆಲೆಸುವಂತೆ ಮಾಡಿದರು. ವೈವಸ್ವತ ಮನುವು ಒಮ್ಮೆ ಶೈತ್ಯಬಾಧೆಯಿಂದ ಮೂಗನ್ನು ಸೀನಿದಾಗ ಅವನ ನಾಸಿಕಾರಂಧ್ರದಿಂದ ಇಕ್ಷ್ವಾಕು ಜನಿಸಿದನು. ಇಕ್ಷ್ವಾಕುವಿಗೆ ನೂರು ಜನ ಗಂಡು ಮಕ್ಕಳು ಹುಟ್ಟಿ ತಂದೆಗೆ ತಕ್ಕ ಮಕ್ಕಳೆಂದು ಹೆಸರು ಪಡೆದರು. ಅವರಲ್ಲಿ ವಿಕುಕ್ಷಿ, ನಿಮಿ, ದಂಡು ಎಂಬುವವರು ಸುಪ್ರಸಿದ್ಧರು. ಇಕ್ಷ್ವಾಕು ಮಕ್ಕಳಲ್ಲಿ ಐವತ್ತು ಮಕ್ಕಳು ಶಕುನಿ ನೇತೃತ್ವದಲ್ಲಿ ಉತ್ತರ ದಿಕ್ಕಿಗೆ ಹೋಗಿ ರಾಜ್ಯಗಳನ್ನು ಸ್ಥಾಪಿಸಿದರು. ನಲವತ್ತೆಂಟು ಮಕ್ಕಳು ದಕ್ಷಿಣ ಪಥದ ಕಡೆಗೆ ಹೋಗಿ ಯೌವ ಎಂಬ ರಾಜ್ಯಗಳಿಗೆ ಅಭಿಷಿಕ್ತರಾದರು. ಒಮ್ಮೆ ಇಕ್ಷ್ವಾಕು ಅಷ್ಟಕ ಶ್ರಾದ್ದವನ್ನು ಆಚರಿಸಬೇಕೆಂದು ಸಂಕಲ್ಪಿಸಿ ಹಿರಿಯ ಮಗನಾದ ವಿಕುಕ್ಷಿಯನ್ನು ಕರೆದು ಮೃಗಮಾಂಸವನ್ನು ತರಲು ಆಜ್ಞಾಪಿಸಿದನು.
ತಂದೆಯ ಆಜ್ಞೆಯನ್ನು ಶಿರಸಾವಹಿಸಿ ವಿಕುಕ್ಷಿಯು ಮೃಗಯಾರ್ಥ ಅರಣ್ಯಕ್ಕೆ ಹೋದನು. ಮಾರ್ಗ ಮಧ್ಯದಲ್ಲಿ ಕಾಣಿಸಿದ ಜಿಂಕೆಗಳನ್ನು, ಅನೇಕ ಕ್ರೂರ ಮೃಗಗಳನ್ನು, ಇತರೆ ಜಂತು ಪ್ರಾಣಿಗಳನ್ನು ವಧಿಸುತ್ತಾ ಅರಣ್ಯ ಮಧ್ಯದಲ್ಲಿ ನಿದಾಘನ ತಾಪಕ್ಕೆ ಆಯಾಸ ಹೊಂದಿದನು. ಅಲ್ಲೇ ಒಂದು ವೃಕ್ಷ ಮೂಲದ ನೆರಳಿನಲ್ಲಿ ಕುಳಿತು ಬೇಟೆಯಾಡಿ ಹಿಡಿದು ತಂದಂತಹವುಗಳಲ್ಲಿ ಒಂದು ಮೊಲದ ಚರ್ಮವನ್ನು ಸುಲಿದು ಮಾಂಸಖಂಡಗಳನ್ನು ಕೋಲಿಗೆ ಸಿಕ್ಕಿಸಿ ಬೆಂಕಿಯಲ್ಲಿ ಸುಟ್ಟುಕೊಂಡು ಪಕ್ವವಾದ ಮಾಂಸವನ್ನು ಹೊಟ್ಟೆಯ ತುಂಬ ಭುಜಿಸಿದನು. ಆನಂತರ ಆಯಾಸವನ್ನು ತೀರಿಸಿಕೊಂಡು ಮತ್ತೆ ಕೆಲವು ಮೃಗಗಳನ್ನು ಸಾಯಿಸಿ ಅವುಗಳನ್ನು ತಂದು ತಂದೆಗೆ ಅರ್ಪಿಸಿದನು. ಆಗ ಇಕ್ಷ್ವಾಕು ವಂಶದ ಕುಲಪುರೋಹಿತನಾದ ವಸಿಷ್ಠ ಮಹರ್ಷಿಯು ಶ್ರಾದ್ದ ಕರ್ಮಗಳಿಗೆ ಮಾಂಸದ ನೈವೇದ್ಯವನ್ನು ಪ್ರೋಕ್ಷಿಸಿ ಶುದ್ಧಿಗೊಳಿಸಲಿಕ್ಕಾಗಿ ಬಂದು ನೋಡಿ ಅದು ಭುಕ್ತ ವಶಿಷ್ಠವೆಂದು ಉಚ್ಚಿಷ್ಟದೊಂದಿಗೆ ಸಮಾನವೆಂದು ಗ್ರಹಿಸಿದನು. ಫಲಪೈತೃಕಕ್ಕೆ ಅವಿಶುದ್ಧಾನ್ನವು ಅರ್ಹವಲ್ಲವೆಂದು ಹೇಳಿ ಅಡುಗೆಗಳನ್ನೆಲ್ಲ ತ್ಯಜಿಸಿದನು. ಅವಿತರ್ಕಿತವಾಗಿ ಸಂಭವಿಸಿದ ಈ ಅಪಕೃತ್ಯವನ್ನು ತಿಳಿದು ಇಕ್ಷ್ವಾಕು ಕ್ರೋಧನಾದನು. ಪಿತೃಶ್ರಾದ್ದದಲ್ಲಿ ಅಪಚಾರವಾಗಿದ್ದರಿಂದ ಪ್ರತಿಕ್ರಿಯೆಯಾಗಿ ವಶಿಷ್ಠನು ವಿಕುಕ್ಷಿಯನ್ನು ಮೊಲದ ಮಾಂಸವನ್ನು ತಿನ್ನುತ್ತಾ ಶಶಾದನಾಗು ಎಂದು ಶಪಿಸಿದನು. ಶಶಾದನು ಪಶ್ಚಾತ್ತಾಪವನ್ನು ಹೊಂದಿ ಧರ್ಮನಿರತನಾಗಿ ಯಜ್ಞಯಾಗಗಳನ್ನು ಮಾಡಿ ರಾಜರ್ಷಿ ಪದವಿಯನ್ನು ಪಡೆದನು. ತಂದೆಯ ನಂತರ ಸಿಂಹಾಸನವನ್ನು ಅಧಿಷ್ಠಿಸಿ ಭೂಮಂಡಲವನ್ನು ಧರ್ಮಸಮ್ಮತವಾಗಿ ಪರಿಪಾಲಿಸಿ ಜನರಂಜಕನೆಂಬ ಹೆಸರನ್ನು ತಂದುಕೊಂಡನು. ಶಶಾದನ ಮಗ ಪುರಂಜಯನು. ಪುರಂಜಯನ ವೃತ್ತಾಂತ. ತ್ರೇತಾಯುಗದಲ್ಲಿ ಒಮ್ಮೆ ದೇವದಾನವರ ನಡುವೆ ಯುದ್ಧ ನಡೆಯಿತು. ಆ ಮಹಾಸಂಗ್ರಾಮದಲ್ಲಿ ದಾನವರು ವಿಜೃಂಭಿಸಿ ದೇವತೆಗಳನ್ನು ಪರಾಭವಗೊಳಿಸಿ ಸ್ವರ್ಗಧಾಮದಿಂದ ಅವರನ್ನು ಓಡಿಸಿದರು. ದೇವತೆಗಳು ಪರಿಹಾರಕ್ಕಾಗಿ ಶ್ರೀ ಮಹಾವಿಷ್ಣುವಿನ ಬಳಿಗೆ ಹೋದರು. ಆ ಸಮಯದಲ್ಲಿ ಶ್ರೀಮನ್ನಾರಾಯಣನು ಕ್ಷೀರಾರ್ಣವದ ಮಧ್ಯದಲ್ಲಿ ಶೇಷತಲ್ಪದ ಮೇಲೆ ಶಯನಿಸುತ್ತಿದ್ದನು. ಶತಸಹಸ್ರಕೋಟಿ ಸೂರ್ಯಪ್ರಭಾ ವಿಭಾಸಮಾನನಾದ ಆ ಮಹಾತ್ಮನ ಸನ್ನಿಧಾನದಲ್ಲಿ ದಿವ್ಯಶೃಂಗಾರ ಲೀಲಾವಿಲಾಸವತಿ ಸಿಂಧೂರಾಜನ ನಂದನಪಾದಳಾದ ಲಕ್ಷ್ಮೀದೇವಿಯು ಸಂವಹನ ಮಾಡುತ್ತಿದ್ದಳು. ಸನಕ, ಸನಂದನ, ಸನತ್ಕುಮಾರ, ಸನತ್ಸುಜಾತಾದಿ ಮಹಾಮುನಿಗಳು ವಕ್ಷೋಲಂಕೃತ ವೈಜಯಂತಿ ಪ್ರಿಯನು ಶ್ರೀಧರನ ಪ್ರಸಾದವನ್ನು ಬಯಸಿ ಸೇವಿಸಿಕೊಳ್ಳುತ್ತಿದ್ದರು. ಶ್ರೀಹರಿ ದೇವತೆಗಳನ್ನು ಪ್ರಸನ್ನನಾಗಿ ವೀಕ್ಷಿಸಿ, ನಿಮ್ಮ ಅಭಿವಾಂಛಿತವು ಏನೆಂಬುದು ನನಗೆ ಗೊತ್ತು. ರಾಜರ್ಷಿ ವತಂಸನಾದ ಶಶಾದನ ತನುಜನು ಪುರಂಜಯನು ನನ್ನ ಅಂಶದಿಂದ ಸುದೀಪ್ತ ತೇಜನಾಗಿ ಪೃಥ್ವೀಚಕ್ರವನ್ನು ನಿರ್ವಿಕ್ರ ಪರಾಕ್ರಮದೊಂದಿಗೆ ಪರಿಪಾಲಿಸುತ್ತಿದ್ದನು. ರಾಕ್ಷಸ ಗಣರನ್ನು ನಿರ್ಮೂಲಿಸಿ ಅವನಿಂದ ನಿಮಗುಂಟಾದ ದುರ್ದಶೆಯನ್ನು ತೊಲಗಿಸುತ್ತೇನೆ.
ಎಂದು ಅಭಯಪ್ರದಾನ ಮಾಡಿದನು. ದೇವತೆಗಳು ಸರಯೂ ನದೀ ತೀರದಲ್ಲಿರುವ ಸಾಕೇತ ನಗರಕ್ಕೆ ಹೋಗಿ ಪುರಂಜಯನಿಗೆ ಪಾದಾಕ್ರಾಂತರಾದರು. ಕ್ಷತ್ರಿಯ ಕುಲಾವತಂಸಮ, ದೈವತಕುಲಕ್ಕೆ ಬಂದೊದಗಿದ ಆಪತ್ತುಗಳನ್ನು ನಿವಾರಿಸುವುದಕ್ಕೆ ನಿನ್ನನ್ನು ಹೊರತುಪಡಿಸಿ ನಮಗೆ ಬೇರೆ ಶರಣ್ಯಾಂತರವಿಲ್ಲ. ದುರ್ನಿರೀಕ್ಷ್ಯವಾದ ಬಲತೇಜಸ್ಸುಗಳೊಂದಿಗೆ ಉದ್ರೇಕಗೊಂಡು ದಾನವರನ್ನು ಸಂಹರಿಸು, ನಮ್ಮನ್ನು ರಕ್ಷಿಸು ಎಂದು ಬೇಡಿಕೊಂಡರು. ಅಮರರ ಬೇಡಿಕೆಯನ್ನು ಇಲ್ಲವೆನ್ನಲಾಗದೆ ಪುರಂಜಯನು, ನಿಮ್ಮ ಕೋರಿಕೆಯನ್ನು ಮನ್ನಿಸುವುದಕ್ಕೆ ನನಗೆ ಸಮ್ಮತವೇ. ಭೂತಕಾಲದಲ್ಲಿ ಶತಕ್ರತುಗಳನ್ನಾಚರಿಸಿ ಸುರಕುಲದ ಅಧಿನಾಯಕನಾದ ದೇವೇಂದ್ರನು ನನ್ನನ್ನು ತನ್ನ ಭುಜಸ್ಕಂಧಗಳ ಮೇಲೆ ಹೊತ್ತುಕೊಂಡು ಹೊರಟಿದ್ದೇ ಆದರೆ ನಾನು ಇಂದ್ರವಾಹನವಾಗಿ ರಕ್ಷೋಗಣರನ್ನು ಶಿಕ್ಷಿಸುತ್ತೇನೆ ಎಂದು ಮಾತುಕೊಟ್ಟನು. ಇಂದ್ರಾದಿ ದೇವತೆಗಳು ಬೇರೆ ದಾರಿಯಿಲ್ಲದೆ ಪುರಂಜಯನ ನಿಯಮಕ್ಕೆ ಸಮ್ಮತಿಸಿದರು. ದೇವೇಂದ್ರನು ವೃಷಭರೂಪವನ್ನು ಧರಿಸಲು ಅವನು ಕಕುತ್ಸ್ಥಳವನ್ನು ಅಧಿರೋಹಿಸಿ ಶಶಾದಸುತನು ದಾನವಗಣರನ್ನು ಶತ್ರುಶೇಷವಿಲ್ಲದೆ ನಾಶಮಾಡಿದನು. ದೇವತೆಗಳು ಮತ್ತೆ ಹವಿರ್ಭುಜರಾದರು. ಈ ರೀತಿಯಾಗಿ ವೃಷಭದ ಗೋಪುರದ ಮೇಲೆ ಕುಳಿತು ಯುದ್ಧ ಮಾಡಿದ ಪುರಂಜಯನಿಗೆ ಕಕುತ್ಸ ಎಂಬ ಹೆಸರು ಬಂದಿತು. ಅವನ ವಂಶವು ಕಾಕುತ್ಸ ವಂಶವಾಯಿತು. ಕಕುತ್ಸನಿಗೆ ಅತೀನಸ ಎಂಬುವನು ಜನಿಸಿದನು. ಅವನ ಮಗನೇ ಪೃಥು ಚಕ್ರವರ್ತಿ. ಪೃಥುವಿಗೆ ವಿಶ್ವಗಶ್ವ, ಅವನಿಗೆ ಆರ್ದ್ರ, ಆರ್ದ್ರನಿಗೆ ಯವನಾಶ್ವ, ಅವನಿಗೆ ಶ್ರಾವಸ್ತ, ಶ್ರಾವಸ್ತನಿಗೆ ಬೃಹದಶ್ವನು, ಅವನಿಗೆ ಕುವಲಯಾಶ್ವನು ಜನಿಸಿದರು. ಕುವಲಯಾಶ್ವನ ಕಾಲದಲ್ಲಿ ದುಂದುಭನೆಂಬ ರಾಕ್ಷಸನು ಉತ್ತರಿಕ ಮಹಾಮುನಿಗೆ ತಪೋಭಂಗವನ್ನುಂಟುಮಾಡಿ ಪುಣ್ಯಾಶ್ರಮಗಳಲ್ಲಿ ಋಷಿಗಳ ಯಜ್ಞಯಾಗಾದಿಗಳನ್ನು ಧ್ವಂಸ ಮಾಡತೊಡಗಿದನು. ಸುಜನ ಸ್ವಜನ ರಕ್ಷಾ ದೀಕ್ಷಿತನಾದ ಕುವಲಯಾಶ್ವನು ಇಪ್ಪತ್ತೊಂದು ಸಾವಿರ ಗಂಡು ಮಕ್ಕಳನ್ನು ಚತುರಂಗಬಲ ಸೈನ್ಯವನ್ನು ಕರೆದುಕೊಂಡು ದುಂದುಭನನ್ನು ವಧಿಸಲು ಉತ್ತರಕನ ಆಶ್ರಮಕ್ಕೆ ಹೋದನು. ಅಲ್ಲಿ ದೈತ್ಯರಾಜರುಗಳ ನಡುವೆ ಘೋರವಾದ ಯುದ್ಧವು ನಡೆಯಿತು. ಮಾಯಾಯುದ್ಧದಲ್ಲಿ ಪ್ರವೀಣನಾದ ದುಂದುಭನು ತನ್ನ ಬಿಸಿ ಶ್ವಾಸದಿಂದ ದಾರುಣ ದಾವಾಗ್ನಿಯ ಜ್ವಾಲೆಯನ್ನು ಸೃಷ್ಟಿಸಿ ಕುವಲಯಾಶ್ವನ ಸೈನ್ಯದ ಮೇಲೆ ಪ್ರಯೋಗಿಸಿದನು. ನಿಶ್ವಾಸ ವೈಶ್ವಾನರ ಜ್ವಾಲೆಗಳು ಭುವನಾಂತರಾಳವನ್ನು ಆವರಿಸಿಕೊಂಡು ಕುವಲಯಾಶ್ವನ ಮಕ್ಕಳಲ್ಲಿ ದೃಢಾಶ್ವ, ಚಂದ್ರಾಶ್ವ, ಕಪಿಲಾಶ್ವರನ್ನು ಹೊರತುಪಡಿಸಿ ಉಳಿದವರೆಲ್ಲರನ್ನೂ ಆ ಮಹಾಜ್ವಾಲೆಯಲ್ಲಿ ಸುಟ್ಟುಹಾಕಿದನು. ಪುತ್ರಶೋಕದಿಂದ ಕುವಲಯಾಶ್ವನು ಲೋಕಭೀಕರವಾಗಿ ಪರಾಕ್ರಮದಿಂದ ದೈತ್ಯಪತಿಯನ್ನು ಯುದ್ಧದಲ್ಲಿ ಸಂಹರಿಸಿದನು. ಅಂದಿನಿಂದ ಅವನಿಗೆ ದುಂದುಭಮಾರನೆಂಬ ಬಿರುದು ಲಭಿಸಿತು. ದೃಢಾಶ್ವನ ಮಗ ಹರ್ಯಶ್ವನೂ ಸಹ ಪಿತಾಮಹನಂತೆಯೇ ಮಹಾಪರಾಕ್ರಮಶಾಲಿ. ಅವನಿಗೆ ನಿಕುಂಭನು ಜನಿಸಿದನು. ನಿಕುಂಭನ ಮಗ ಸಂಹತಾಶ್ವನು. ಅವನ ಪುತ್ರ ಕೃಶಾಶ್ವನು. ಕೃಶಾಶ್ವನಿಗೆ ಪ್ರಸೇನಜಿತ್ತು ಹುಟ್ಟಿದನು. ಪ್ರಸೇನಜಿತ್ತನ ಮಗ ಯುವನಾಶ್ವನು. ಆದರೆ ಯುವನಾಶ್ವನಿಗೆ ಸಂತಾನವಾಗಲಿಲ್ಲ. ಇದು ಅವನಿಗೆ ದಿನೇ ದಿನೇ ಪ್ರವರ್ಧಮಾನವಾಗಿ ಬೆಳೆದು ಅವನ ಮನಸ್ಸಿನಲ್ಲಿ ವೇದನೆಯು ತುಂಬಿಕೊಂಡಿತು.
ಲೋಕಗಳನ್ನೆಲ್ಲ ಜಯಿಸಿ ಅಪಾರವಾದ ಐಶ್ವರ್ಯಗಳನ್ನು ಸಂಪಾದಿಸಿ ದುಷ್ಟ ಶಿಕ್ಷಣ ಮಾಡಿ ಶಿಷ್ಟ ಜನರನ್ನು ರಕ್ಷಿಸಿದೆನು. ಇದನ್ನೆಲ್ಲ ಯಾರಿಗೆ ಧಾರೆ ಎರೆಯಲಿ? ಈ ಲೋಕವನ್ನು ಕೊಳ್ಳುವಂತಹ ಧನರಾಶಿ ಇದ್ದರೂ ಸಂತಾನವಿಲ್ಲದ ದಂಪತಿಗಳ ಜೀವನವು ವಿಚಾರ ಸಾಗರವಲ್ಲವೇ? ಪುತ್ರರಿಲ್ಲದೆ ಪಿತೃಶ್ರಾದ್ದಗಳನ್ನು ಕಳೆದುಕೊಂಡು ಇಹಪರಗಳೆರಡಕ್ಕೂ ದೂರವಾಗಿ ನಾನು ಗಳಿಸುವುದು ಏನು? ವಾರ್ಧಕ್ಯದಲ್ಲಿ ಕರುಣೆಯಿಂದ ನನ್ನ ಕಷ್ಟ ಸುಖಗಳನ್ನು ಯಾರು ನೋಡುತ್ತಾರೆ ಎಂದು ಚಿಂತೆಗೊಳಗಾಗಿ ಕ್ಷೀಣಿಸಿ ಹೋದನು. ಆಗ ಮುನಿಗಳು ಕರುಣೆಪಟ್ಟು ಸಮಾಧಾನಪಡಿಸುತ್ತಾ, ನಾವು ಶ್ರೀ ವಿಷ್ಟಶ್ರವವನ್ನು ಯಜ್ಞೇಶನನ್ನಾಗಿಸಿ ಪುತ್ರಕಾಮೇಷ್ಟಿಯನ್ನು ಆಚರಿಸುತ್ತೇವೆ. ಭೂತ ಭವ್ಯ ಭವತ್ಪ್ರಭು ಕರುಣಿಸಿ ನಿಮಗೆ ಸಂತಾನವನ್ನು ಪ್ರಸಾದಿಸುತ್ತಾನೆ ಎಂದು ಧೈರ್ಯ ಹೇಳಿದನು. ಆ ನಂತರ ಮುನಿಗಳು ಋತ್ವಿಜರಾಗಿ ಪುತ್ರಕಾಮೇಷ್ಟಿಯನ್ನು ಸುಲಕ್ಷಣವಾಗಿ ನಡೆಸಿದರು. ಆದರೆ ಆಕಸ್ಮಿಕವಾಗಿ ಒಂದು ಅವಾಂಛನೀಯ ಘಟನೆಯು ನಡೆಯಿತು. ಯಾಗವು ಪರಿಸಮಾಪ್ತಿಯಾಗುವ ದಿನದಂದು ರಾತ್ರಿಯ ವೇಳೆಯಲ್ಲಿ ಮುನಿಗಳು ಮಂತ್ರಜಲವನ್ನು ತುಂಬಿದ ಚಿನ್ನದ ಕಳಸವನ್ನು ಯಾಗವೇದಿಕೆಯ ಮೇಲಿಟ್ಟು ಬಹುದಿನಾಯಾಸದಿಂದ ನಿದ್ರಾಮುದ್ರಿತರಾದರು. ಯುವನಾಶ್ವನಿಗೆ ಅದೇ ಸಮಯದಲ್ಲಿ ಎಚ್ಚರಿಕೆಯಾಗಿ ಬಾಯಾರಿಕೆಯುಂಟಾಯಿತು. ಆದರೆ ಅರ್ಧರಾತ್ರಿ ಸಮಯವಾದ್ದರಿಂದ ಪರಿಚಾರಕರು ಕೂಡ ನಿದ್ರಿಸುತ್ತಿದ್ದರು. ಅವರನ್ನು ಎಚ್ಚರಗೊಳಿಸಲು ಇಷ್ಟವಿಲ್ಲದೆ ಅವನು ಕಳಸದಲ್ಲಿದ್ದಂತಹ ಮಂತ್ರಜಲವನ್ನು ಕುಡಿದು ಮತ್ತೆ ನಿದ್ರಿಸಿದನು. ಬೆಳಗಾಗುತ್ತಲೇ ಮುನಿಗಳು ಎದ್ದು ರಿಕ್ತ ಕಳಸವನ್ನು ಕಂಡು ವಿಭ್ರಾಂತಿಯಾದರು. ಯಾಗವೇದಿಕೆಯ ಮೇಲಿಟ್ಟಂತಹ ಕಳಸದಲ್ಲಿನ ಮಂತ್ರಜಲವನ್ನು ಸೇವಿಸುವ ಮಹಾರಾಣಿಯು ಗರ್ಭವತಿಯಾಗುವಳು. ಅದು ಕಾಮ್ಯಫಲವನ್ನು ಪ್ರಸಾದಿಸುವ ಮಂತ್ರಜಲ ಎಂದು ಮಹಾರಾಜನೊಂದಿಗೆ ಹೇಳಿದರು. ಮಹಾರಾಜನು ಆ ಮಾತುಗಳಿಗೆ ವಿಲವಿಲನೆ ಒದ್ದಾಡಿದನು. ನಡೆದ ವಿಷಯವನ್ನು ಹೇಳಿದನು. ಮುನಿಗಳ ವಾಕ್ಯವು ಫಲಿಸಿ ಯುವನಾಶ್ವನು ಗರ್ಭವಂತನಾದನು. ನವಮಾಸಗಳು ತುಂಬಿ ಅವನ ಕುಕ್ಷಿ ದಕ್ಷಿಣ ಭಾಗವನ್ನು ಸೀಳಿಕೊಂಡು ರಾಜಲಕ್ಷಣೋಪೇತನಾದ ಮಗನಾದನು. ಪುತ್ರೋದಯಕ್ಕೆ ಸಂತಸಿಸಿ ಮುನಿಗಳು ಆ ಶಿಶುವನ್ನು ಬೆಳೆಸಿ ಪೋಷಿಸುವುದಕ್ಕಾಗಿ ತಕ್ಕ ದಾದಿಗಾಗಿ ಲೋಕಗಳನ್ನೆಲ್ಲ ಹುಡುಕಿಸಿದರು. ಆಗ ದೇವೇಂದ್ರನು ಪ್ರತ್ಯಕ್ಷನಾಗಿ ಮಾಂದಾಸ್ಯತಿ ಎಂದು ಹೇಳಿ ಶಿಶುಪೋಷಣೆಯ ಭಾರವನ್ನು ತಾನೇ ಸ್ವೀಕರಿಸಿದನು. ಅಮೋಘವಾದ ಇಂದ್ರನ ಆಶೀರ್ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಮುನಿಗಳು ಯುವನಾಶ್ವ ಸುತನಿಗೆ ಮಾಂಧಾತ ಎಂಬ ಹೆಸರನ್ನಿಟ್ಟರು. ಇಂದ್ರನು ತನ್ನ ತೋರುಬೆರಳನ್ನು ಮಾಂಧಾತನ ಬಾಯಲ್ಲಿಟ್ಟು ಅಜರಾಮರಿಗೆ ಹೊರತು ಅನ್ಯರಿಗೆ ದುರ್ಲಭವಾದ ಅಮೃತವನ್ನು ಸ್ರವಿಸಿದನು. ಆ ಸುರಾಧಾರೆಗಳನ್ನು ಕುಡಿದು ಮಾಂಧಾತನು ಮಹಾಬಲವಂತನಾಗಿ ಸಪ್ತದ್ವೀಪ ವಸುಂಧರೆಯನ್ನು ಏಕಚಕ್ರಾಧಿಪತ್ಯವನ್ನಾಗಿ ಆಳಿದನು. ಸೂರ್ಯೋದಯ ಸೂರ್ಯಾಸ್ತಗಳು ಎಲ್ಲಿಯವರೆಗೂ ಗೋಚರಿಸುತ್ತವೆಯೋ ಅಲ್ಲಿಯವರೆಗೂ ನಿರುಪಮಾನ ಯಶೋವಿಶಾಲನಾದ ಮಾಂಧಾತನ ಸಾಮ್ರಾಜ್ಯವು ವಿಸ್ತರಿಸಿದೆಯೆಂದು ಕವಿಗಳು ಪಾರಾಯಣಪರರು ಶ್ಲೋಕಿಸಿದರು. ಮಾಂಧಾತನು ಶತಬಿಂದುವಿನ ಮಗಳು ಬಿಂದುಮತಿಯನ್ನು ವಿವಾಹವಾದನು. ಆ ದಂಪತಿಗಳಿಗೆ ಪುರುಕುತ್ಸನು, ಅಂಬರೀಷನು, ಮುಚಿಕುಂದನು ಪ್ರಭವಿಸಿದರು. ಕಾಲಕ್ರಮೇಣ ಅವರಿಗೆ ಐವತ್ತು ಜನ ಹೆಣ್ಣು ಮಕ್ಕಳು ಸಹ ಆದರು.
ಬಂಧುಗಳೇ, Sri Vishnu Purana ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.